తగిలిపించుకొని తిందో ఏమో అంటున్నా అంతే. నాకే ఇట్లా పట్టుకొని ఇట్లా వేసుకుంటుని ఒకటి ఇట్లది దానికి పెట్టి పీసేసి ఆయమ్మ ఎత్తుకపోయి ఆవిడ కడిగేసి ఎండేసి వచ్చేసి. అట్లా ఇది టువాలు.
జానే. ಹ್ಞೂ.
ಹಾಯ್ ಹಾಯ್, ನಮಸ್ಕಾರ, ಬನ್ನಿ ಬನ್ನಿ, ಲೈಕ್ ಮಾಡಿ. ಓಡೋಗ್ಬಿಟ್ರು ಪಾಪ, ಭಯ ಆಗೋಯ್ತು ಅವ್ರಿಗೆ
ಏನು ಇಷ್ಟಾದ್ರೂ ಎದ್ದಿದ್ದಾರೆ ಅಂತ ಒಳಗ್ಬಿಟ್ರು.
ಕಂಡ್ರೆ. ಹ್ಮ್ ಮಲ್ಕ ಹೋಗಿ ಅಮ್ಮ ನೀವು, ನನ್ ನಿದ್ದೆ ಬರ್ತಾ ಇಲ್ಲ ಇಲ್ಲಿ.
ಹ್ಮ್ ಕಣ್ಣವಾಗ ಕೈಗ ಹ್ಮ್ ಹ್ಮ್ ಎಂತ
మనం ఎవరిని సానానం ఉంటామో వాళ్ళే మోసం చేసేది.
ಯಾರು?
వాడు చెప్పేసిన డాక్టర్ చెప్పే ఆ అమ్మని తోడుకరా చూడాల ఇన్ని మాటలు తోడుకోపోలేదు మా ఇంట్లో.
ಹ್ಮ್ ಹ್ಮ್ ఎంత భారమైందో లెక్క.
ఆడ ఓ విశాల కూతురు ఇంట్లో వచ్చి పీకాడతారు కదా, తోడుకుపోయి ఆసుపత్రికి. పెద్దోనికి నడుము నొప్పికి వచ్చింది, మీరు అడిగింది తెలియలేదు కదా వాళ్ళకి.
ಹ್ಮ್
వాళ్ళు ఏం చేసిరి, ఏం తోడుకుపోయేది ఆసుపత్రికి ఇంకొక నిమిషం
ಹ್ಮ್
తనే.
సరే.
అమ్మమ్మ నాను
ఎట్లుంటేనో అవుతుంది.
మంచోళ్ళే, ఏం చేసేది, నా ఎట్లా సిక్పోయా.
టైం
మంచోళ్ళే అంతా మనం తగ్గుతుంది.
మన గూగుల్ సిక్కే అవి అట్లా కుక్కొని ఇస్తాను అంతే. ఇక అదే దండి చిక్కింటే ఏంటి ఎట్లా అంటే ఎట్లా చూపించి తోడుకొని వచ్చిన ఎవడన్నా ఫ్రెండ్స్ చూసుకుంటే చూసి చేస్తుంది మర్యాద మనం కలపకుండా ఉంటాం కదా.
ఏ ఏ Muddu shrinivasa Chanel. నిర్వాకు మాత్రం ఉండలే,
ఆ.
నిర్వాకు మాత్రం ఉండలే.
ఇది ఎత్తుకవే హసంత.
ఏమది?
ఈ టమాటా పక్కెత్తుకో రైడా.
ಹಲೋ ಸಿಸ್ಟರ್, ಬ್ಲೂ ಕೊಟ್ಟಿದ್ದೀನಿ ನೋಡಿ, ಮೆಸೇಜ್ ಹಾಕಿ. ತವರ ಊರಿಗೆ ಬುದ್ಧನ ಕಡೆಗೆ, ಮರಳಿ ಊರಿಗೆ ಬುದ್ಧನ ಕಡೆಗೆ. ಬ್ಲೂ ಕೊಟ್ಟಿದ್ದೀನಿ ನೋಡಿ ಸಿಸ್ಟರ್, ಲೈಕ್ ಮಾಡಿ. ಐಡಲ್ ಮೂವರು ಇದ್ದೀರಾ, ಬನ್ನಿ ಬನ್ನಿ. ಆಯ್ತಾ ಕಾಫಿ ಆಯ್ತಾ, ಟೀ ಆಯ್ತಾ, ಟಿಫನ್ ಆಯ್ತಾ? ಬನ್ನಿ ಬನ್ನಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮಿಂದ ಬೆಳಿಬೇಕು. ಬ್ಲೂ ಕೊಡಿ ಕೊಡಿ ಅಂತ ಎಲ್ಲೋದ್ರಿ? ಬ್ಲೂ ಕೊಡಿ ನೋಡಿ, ಲೈಕ್ ಮಾಡಿ. ಆರು ಜನ.
ಮರಳಿ ಊರಿಗೆ ಬುದ್ಧನ ಕಡೆಗೆ. ಮರಳಿ ಊರಿಗೆ ಮರಳಿ ಊರಿಗೆ ಬುದ್ಧನ ಕಡೆಗೆ.
ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೈಡಲ್ಲಿ ಏಳು ಜನ ಇದ್ದೀರಾ, ಬನ್ನಿ ಬನ್ನಿ, ಲೈಕ್ ಮಾಡಿ, ಮಾತಾಡಿ. ಧನ್ಯವಾದಗಳು. ಹೈಡಲ್ಲಿದ್ದೀರಾ ಎಲ್ಲ, ಬನ್ನಿ ಬನ್ನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಪ್ಲೀಸ್. ಮರಳಿ ಊರಿಗೆ ಬುದ್ಧನ ಕಡೆಗೆ, ಮರಳಿ ಊರಿಗೆ ಬುದ್ಧನ ಕಡೆಗೆ, ಎಲ್ಲ ಬನ್ನಿ ನಮ್ಮ ಬುದ್ಧನ ಕಡೆಗೆ, ಮರಳಿ ಊರಿಗೆ ಬುದ್ಧನ ಕಡೆಗೆ. ಎಲ್ಲ ದೇವ್ರ ವಿಡಿಯೋನೇ ಹಾಕಿದ್ದೀನಿ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡಿ ಪ್ಲೀಸ್. ಹೈಡಲ್ಲಿದ್ದೀರಾ, ಬನ್ನಿ ಬನ್ನಿ ಎಲ್ಲ. ಧನ್ಯವಾದಗಳು, ಧನ್ಯವಾದಗಳು. ಬನ್ನಿ ಬನ್ನಿ. ಚಿಕ್ಕ ಚಿಕ್ಕ ಮನೆ, ದೊಡ್ಡ ದೊಡ್ಡ ಮನೆ. ಹಾಯ್ ಹಾಯ್, ನಮಸ್ಕಾರ. ಬಂದಿದ್ದಕ್ಕೆ ಲೈಕ್ ಮಾಡಿ ಬನ್ನಿ. ಚಾನಲ್ ಸಬ್ಸ್ಕ್ರೈಬ್ ಮೇಲೆ ಇದ್ದಾರಲ್ಲ, ಬ್ಲೂ ಕೊಟ್ಟೆ, ಸ ಅವ್ರು ಇದೇ ಮಾಡಿಲ್ಲ, ಮೆಸೇಜ್ ಹಾಕಿಲ್ಲ ಮತ್ತೆ. ಎಂಟು ಹಿಂದೆ ಒಂಬತ್ತು ಸಬ್ಸ್ಕ್ರೈಬ್, ಎಂಟು ತಿಂಗಳಾಯ್ತಂತೆ ಅವ್ರ ಚಾನಲ್ ಓಪನ್ ಮಾಡಿ. ವಿಲೇದೆಲೆ ಹಸೀತ ಹಿಂಗೆ ಬಾ ಅಂದೆ, ಹಿಂಗೆ ಹೋಗ್ತದೆ. ತಗೊಳ್ಳಿ, ವಿಲೇದೆಲೆ ಬೇಕಾ? ಲೈಕ್ ಮಾಡಿ ಬನ್ನಿ ಬನ್ನಿ. ಹತ್ತು ಜನ ಇದ್ರಿ, ಒಬ್ಬರಾಗೋದ್ರ.
ಇದು ತೆಗೆದೆ ಎಷ್ಟೊಂದು ವೈಟ್ ಅಲ್ವಾ? ನಾಲ್ಕು ಜನ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್. ಬನ್ನಿ ಬನ್ನಿ ಮಾತಾಡೋಣ. ಊಟ ಆಯ್ತಾ? ನಿದ್ದೆ ಬಂದಿಲ್ವಾ ನಿಮಗೆ? ತಮ್ಮನ ಮನೆಗೆ ಮರಳಿ ಬಂದನು. ಲೈಕ್ ಮಾಡಿ ಪ್ಲೀಸ್. ಬನ್ನಿ ಬನ್ನಿ ಮಾತಾಡೋಣ. ಧನ್ಯವಾದಗಳು. ಲೈಕ್ ಮಾಡಿ ಬಂದಿದ್ದೀರಾ ಪ್ಲೀಸ್. ಐದಾಗತ್ತೆ, ಒಂದು ಎರಡು ಮೂರು. ಪ್ಲೀಸ್ ಅಣ್ಣ ಲೈಕ್ ಮಾಡಿ. ಐದಾಗತ್ತೆ ಬಂದಿದ್ದೀರಾ. ಲೈಕ್ ಮಾಡಿ ಮಾತಾಡಿ. ಊಟ ಆಯ್ತಾ? ಚೆನ್ನಾಗಿದ್ದೀರಾ? ಧನ್ಯವಾದಗಳು. ಲೈಕ್ ಕೊಟ್ಟವ್ರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ. ಯಾವ ಊರ ತನಕ ಬಂದಿದೆ ಲೈವ್? ಮಾತಾಡಲ್ವಾ ಮೇಡಮ್? ಊಟ ಆಯ್ತಾ? ಆಯಿತು. ನಾನು ಇವಾಗ ಅಮ್ಮನ ಮನೆಗೆ ಬಂದೆ, ಸಂಜೆ ಇಲ್ಲಿದ್ದೀನಿ. ರೌಂಡ್ ಹೊಡಿತಾ ಇರ್ತದಕ್ಕೆ ಅದು ಅವಾಗ ಅವಾಗ ಸಿಡಿಯುತ್ತೆ ಹಂಗೆ. ಹದಿನಾರರ ವಯಸ್ಸು, ಅದು ಚಕೋಳಿಯ ಮನಸ್ಸು.
ಎಲ್ಲ ಓಡೋಗ್ಬಿಟ್ಟು ಹದಿನಾರು ವಯಸ್ಸು ಅಂತೇನೆ. ಅದು ಹದಿನಾರರ ವಯಸ್ಸು, ಚಿಕ್ಕೋಳಿಯ ವಯಸ್ಸು. ಹಾಯ್ ಹಾಯ್ ಶುಭ ರಾತ್ರಿ. Thanks ಅಣ್ಣ ಸಹೋದರಿ ಅಂತ ಬಂದಿದ್ದಕ್ಕೆ. ಲೈಕ್ ಮಾಡಿ, ಹಂಗೆ ಆರಾಗುತ್ತೆ. ಲೈಕ್ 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 ಮಾಡಿ. ಲೈಕ್ ಮಾಡಿ ಅಣ್ಣ. ಆರತೆ ದೇವ್ರ ಥರ ಒಳ್ಳೆ ಮನ್ಸಲ್ಲಿ ಲೈಕ್ ಮಾಡಿದೆಲ್ಲ ಇನ್ನ ಬರಲಿ ಜನ ಜಾಸ್ತಿ. ಹಾಯ್ ಸಹೋದರಿ ಸಹೋದರ, ಬನ್ನಿ ಲೈಕ್ ಮಾಡಿ ಮಾತಾಡಿ. ಎಲ್ಲೋದ್ರಿ? Thanks ನೀವು ಲೈಕ್ ಮಾಡಿದ್ದಕ್ಕೆ. ಊಟ ಆಯ್ತಾ? ಚೆನ್ನಾಗಿದ್ದೀರಾ? ದೇವ್ರು ಕೊಟ್ಟಿದ್ದಾನ, ನೀವು ಮಾತಾಡಿ.
ಹಾಯ್ ಹಾಯ್, ನಮಸ್ಕಾರ. ಲೈಕ್ ಮಾಡ್ಕೊ ಬನ್ನಿ. ಐಡಲ್ ಆರು ಜನ ಇದ್ದೀರಾ, ಪ್ಲೀಸ್ ಬನ್ನಿ ಬನ್ನಿ ನನ್ನ ಸ್ನೇಹಿತರೇ. ಬನ್ನಿ ಮಾತಾಡಿ ಪ್ಲೀಸ್. ಇದೇನು ಕಳಿಸ್ತಾ ಇದ್ದಾರೆ ಪುಣ್ಯಾತ್ಮರು? ನೀನೇ ಸುನೆ ನಿನ್ನಿಂಡು ಏನು ನಿನ್ನಿಂಡೋ ಏನು ಬನ್ನಿಂಡು. ಹಾಯ್ ಹಾಯ್, ಎಲ್ಲರಿಗೂ ಧನ್ಯವಾದಗಳು. ಚೆನ್ನಾಗಿದ್ದೀರಾ? ಬನ್ನಿ ಬನ್ನಿ, ಲೈಕ್ ಮಾಡಿ, ಎಂಟಾಗುತ್ತೆ. ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಿಮ್ಮಿಂದ ಬೆಳಿಬೇಕು. ಬನ್ನಿ ಬನ್ನಿ. ಹಾಯ್ ಸಹೋದರಿ ಅಂತ ಒಂದೇ ಒಂದು ಮೆಸೇಜ್ ಹಾಕಿ ನಮ್ಮಣ್ಣ ನಿಂತ್ಕೊಬಿಟ್ಟಿದ್ದಾನೆ. ಎಲ್ಲ ಓಡೋಗ್ಬಿಟ್ರಾ? ಬನ್ನಿ ಬನ್ನಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ.
ಹುಬ್ಬಳ್ಳಿ ಕನ್ನಡದವರಾ? ನಾನು ನಾನು ಅಮ್ಮ ಕನ್ನಡ ಕನ್ನಡದವರು. ಓಹ್, ಕನ್ನಡವರಾ? ಲೈಕ್ ಮಾಡಿ ಎಂಟಾಗುತ್ತೆ.